ಹಾಯ್ ಹಲೋ ನಮಸ್ಕಾರ, ಸಿರಿ ಅಡುಗೆಗೆ ಸ್ವಾಗತ. ಇವತ್ತು ನಾ ಚಿಕನ್ ಬಿರಿಯಾನಿ ಮಾಡ್ಲತ್ತಿದೆ ನೋಡ್ರಿ. ಅರ್ಧ ಕಿಲೋ ಚಿಕನ್ ತೊಳೆದು ಇಟ್ಕೊಂಡಿದ್ದೆ ನೋಡ್ರಿ. ಅರ್ಧ ಸ್ಪೂನು ಅರಿಶಿಣ ಹಾಕೊಲತ್ತಿದೆ, ಅರ್ಧ ಸ್ಪೂನು ಉಪ್ಪು ಹಾಕೋಬೇಕು, ಅರ್ಧ ಸ್ಪೂನು ಖಾರ ಹಾಕೋಬೇಕು ಒಣಗಿದ ಮೆಣಸಿನ್ಕಾಯ್ದು. ಈಗ ಒಂದು ಸ್ಪೂನು ಬಿರಿಯಾನಿ ಮಸಾಲ ಹಾಕೊಲತ್ತಿದೆ ನೋಡ್ರಿ, ಅದು ಹಾಕೋಬೇಕು. ಒಂದು ಬಟ್ಟಲು ಮೊಸರು ಹಾಕೋಬೇಕು ನೋಡ್ರಿ, ಸ್ವಲ್ಪ ಗಟ್ಟಿ ಇರೋ ಮೊಸರು. ಆರು ಹಸಿಮೆಣ್ಸಿನ್ಕಾಯಿ ಕಟ್ ಮಾಡಿ ಇಟ್ಕೊಂಡಿನಿ ನೋಡ್ರಿ, ಅವು ಹಾಕೊಲತ್ತೆ. ಒಂದು ಬಟ್ಟಲು ಟೊಮಟೊ ಹಾಕೋಬೇಕು, ಟೊಮಟೊ ಹಣ್ಣು. ಎರಡು ಸ್ಪೂನ್ ಎಣ್ಣೆ ಹಾಕೋಬೇಕು, ಎರಡು ಸ್ಪೂನು ಧನಿಯಾ ಪೌಡ್ರ್ ಹಾಕೋಬೇಕು, ಎರಡು ಸ್ಪೂನ್ ಅಲ್ಲ ಬೆಳಗಡ್ಡೆ ಪೇಸ್ಟ್ನೂ ಹಾಕೋಬೇಕು ನೋಡ್ರಿ. ಅದು ವೀಡಿಯೋದಾಗ ಬಂದಿಲ್ಲ, ಸಾರಿ. ಇವಾಗ ಚಂದ ಮಿಕ್ಸ್ ಮಾಡ್ಕೋಬೇಕು. ಅರ್ಧ ಗಂಟೆ ಇದು ನೆನೆಸ್ಲಕ್ಕ ಇಡ್ಬೇಕು ನೋಡ್ರಿ. ಚಂದ ನೆನೀತದ, ಅವಾಗೆ ಬಿರಿಯಾನಿ ಚಂದ ಆಯ್ತದ ರೀ. ಈಗ ಸ್ವಲ್ಪ ಸಣ್ಣದಾಗಿ ಕಟ್ ಮಾಡ್ಕೊಂಡಿಂದು ಕೊತ್ತಂಬರಿ ಸೊಪ್ಪು ಹಾಕೋಬೇಕು, ಅರ್ಧ ಬಟ್ಟಲು. ಇದು ಅರ್ಧ ಬಟ್ಟಲು ಪುದೀನ ಸೊಪ್ಪನ್ನು ಹಾಕೋಬೇಕು. ಇದೆಲ್ಲ ಹಾಕ್ಕೊಂಡು ಸ್ವಲ್ಪ ಚಂದ ಮಿಕ್ಸ್ ಮಾಡ್ಕೋಬೇಕು ನೋಡ್ರಿ. ಅರ್ಧ ತಾಸು ಇವಾಗ ಮುಚ್ಚಿಟ್ಕೋಬೇಕು, ಚಂದ ನೆನೀತದ ಅದು ಚಿಕನ್ನು. ಇಲ್ಲೊಂದು ಸ್ವಲ್ಪ ದೊಡ್ಡದು ಪಾತ್ರೆ ಇಟ್ಕೊಂಡಿದೆ ನೋಡ್ರಿ. ಇವಾಗ ಎಣ್ಣೆ ಹಾಕೊಲತ್ತಿದೆ, ಐದು ಸ್ಪೂನ್ ಎಣ್ಣೆ. ನೀವು ನೋಡ್ಕೊಂಡು ಹಾಕೋರಿ. ನಾ ಎರಡು ಗ್ಲಾಸ್ ಅಕ್ಕಿಗೆ ಬಿರಿಯಾನಿ ಮಾಡ್ಲತ್ತಿದೆ ನೋಡ್ರಿ. ಇಲ್ಲಿ ಪಲಾವ್ ಎಲೆ ಹಾಕ್ಕೊಂಡಿದೆ ನೋಡ್ರಿ. ಎಣ್ಣೆ ಕಾಯ್ದದ್ರಿ. ಇವಾಗ ಅರ್ಧ ಇಂಚು ಚಕ್ಕೆ, ಜೀರಿಗೆ, ಎರಡು ಲವಂಗ, ಒಂದು ಬಟ್ಲು ಉಳ್ಳಾಗಡ್ಡಿ ಕಟ್ ಮಾಡಿ ಇಟ್ಕೊಂಡಿದ್ದೆ ನೋಡ್ರಿ, ಅದು ಹಾಕೊಲತ್ತೆ. ಎರಡು ಹಸಿಮೆಣ್ಸಿನ್ಕಾಯಿ ಹಾಕೊಲತ್ತಿದೆ ನೋಡ್ರಿ, ಕಟ್ ಮಾಡಿ ಇಟ್ಕೊಂಡಿಂದು. ಹಾಕ್ಕೊಂಡು ಚಂದ ಸ್ವಲ್ಪ ಮಿಕ್ಸ್ ಮಾಡಬೇಕು, ಗೋಲ್ಡನ್ ಕಲರ್ ಬರೋ ತನಕ ಫ್ರೈ ಮಾಡಬೇಕು. ಇವಾಗ ನೋಡ್ರಿ ಎಷ್ಟು ಚಂದ ಗೋಲ್ಡನ್ ಬ್ರೌನ್ ಕಲರ್ ಆಗ್ಯಾವ. ಕೈ ಆಡಿಸ್ತಾನೆ ಇರ್ಬೇಕು ನೋಡ್ರಿ. ಇವಾಗ ಎರಡು ಸ್ಪೂನು ಅಲ್ಲ ಬೆಳಗಡ್ಡೆ ಪೇಸ್ಟ್ ಹಾಕೊಲತ್ತಿದೆ ನೋಡ್ರಿ. ಇವಾಗ ಚಂದ ಕೈ ಆಡಿಸ್ತಾ ಇರಬೇಕು, ಇಲ್ಲಾಂದರೆ ತಳ ಹಿಡಿತದ ರೀ. ಇವಾಗ ನೋಡ್ರಿ ಎಷ್ಟು ಚಂದ ಕಲರ್ ಆಗ್ಯಾವ. ಇವಾಗ ಸ್ವಲ್ಪ ಪುದೀನ ಸೊಪ್ಪು ಹಾಕೋಬೇಕು. ನಾ ಇಲ್ಲೊಂದು ಸ್ವಲ್ಪ ಉಳ್ಳಾಗಡ್ಡಿ ಫ್ರೈ ಆಗಿಂದು ತೆಗೆದಿಟ್ಕೊಂಡಿದ್ದೆ ರೀ ಒಂದು ಬಟ್ಲಾಗ. ಇವಾಗ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕೋಬೇಕು, ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೆ ನೋಡ್ರಿ, ಅದು ಹಾಕೊಲತ್ತಿದೆ. ಚಂದ ಕೈ ಆಡಿಸ್ತಾ ಇರಬೇಕು, ಇದನ್ನು ಚಂದ ಫ್ರೈ ಆಗಬೇಕು ಎಣ್ಣೆಗ. ಇದು ಫ್ರೈ ಆದಮೇಲೆ ಇದಕ್ಕೆಲ್ಲ ನೆನೆಸಿಟ್ಕೊಂಡಿದ್ದಲ್ಲ ರೀ, ಅದು ಚಿಕನ್ ಹಾಕೋಬೇಕು.
ಇವಾಗ ಅದು ಚಿಕನ್ ಎಲ್ಲ ಹಾಕ್ಕೊಂಡಿದ್ದೆ ನೋಡಿರಿ. ಇದು ಬಗಾರ್ ಹಾಕಿನ ಪಾತ್ರೆದಾಗ. ಇವಾಗ ಇದೆಲ್ಲ ಚಂದ ಮಿಕ್ಸ್ ಮಾಡ್ಕೋಬೇಕು. ಇವಾಗ ಇದು ಚಿಕನ್ನು ಚಂದ ಎಣ್ಣೆ ಕುದಿಬೇಕು ನೋಡಿರಿ. ಕುದ್ದಿ ಅದು ಎಣ್ಣೆ ಅಂಶ ಎಲ್ಲ ಚಂದ ಬಿಡ್ತದೆ ರೀ. ನೋಡಿರಿ, ಇವಾಗ ಚಿಕನ್ ಚಂದ ಕುದಿಲತ್ತದ ರೀ. ಎಣ್ಣೆ ಎಲ್ಲ ಬಿಟ್ಕೊಂಡದ ನೋಡಿರಿ ಚಂದ. ಇದು ಕೈ ಆಡಿಸ್ತಾನೆ ಇರ್ಬೇಕು ರೀ, ಇಲ್ಲಾಂದ್ರೆ ತಳ ಹಿಡಿತದ ಈಗ. ಹಂಗೆ ಕೈ ಆಡಿಸ್ಕೊತಾನೆ ಇರಬೇಕು. ಚಿಕನ್ ಇವಾಗ ಚಂದ ಕುದ್ದದ ನೋಡ್ರಿ. ಈಗ ನಾವು ಎರಡು ಗಿಲಾಸ್ ಅಕ್ಕಿ ತೊಗೊಂಡಿದ್ದಲ್ಲ ರೀ, ಹಂಗಾಗಿ ನಾಲ್ಕು ಗಿಲಾಸ್ ನೀರು ಹಾಕೋತೇನೆ ನೋಡಿರಿ. ಇದು ಯಾರು ಭೀ ಮಾಡ್ಕೋಬೋದು ರೀ, ಸಿಂಪಲ್ ಆದ ಅಡುಗೆ ರೀ. ಅಡುಗೆ ಬರಲಾರ್ದವರು, ಬ್ಯಾಚ್ಲರ್ಸ್ಗಳು ಎಲ್ಲರೂ ಮಾಡ್ಕೋಬೋದು. ಇವಾಗ ಇವು ನೀರಿಗೆ ಚಂದ ಕುದಿ ಬರ್ಬೇಕು ರೀ. ಅಷ್ಟೊತ್ತನ ಸ್ವಲ್ಪ ಹೊತ್ತು ಕೈ ಆಡಿಸ್ತಾ ಇರಬೇಕು. ಇವಾಗ ರುಚಿಗೆ ಉಪ್ಪು ನೋಡ್ಕೊರಿ, ನೋಡ್ಕೊಂಡು ಕಮ್ಮಿದ್ರೆ ಹಾಕೋರಿ. ಈಗ ನಾ ಉಪ್ಪು ಹಾಕೊಲತ್ತಿದ್ದೆ ನೋಡಿರಿ. ನೀವು ನೋಡ್ಕೊಂಡು ಹಾಕೋರಿ ಎಷ್ಟು ಬೇಕಾಯ್ತದಂತ. ನಂಬಲ್ಲಿ ಎರಡು ಸ್ಪೂನ್ ಹಾಕೊಲತ್ತಿದ್ದೆ ರೀ ನಾ. ಇವಾಗ ನೋಡಿರಿ, ಇದು ಬಿರಿಯಾನಿ ನೀರೆಲ್ಲ ಚಂದ ಕುದಿಲತ್ತವ. ಈಗ ಅಕ್ಕಿ ಹಾಕೋಬೇಕು. ಎರಡು ಗಿಲಾಸ್ ಅಕ್ಕಿ ತೊಳೆದು ಅರ್ಧ ತಾಸು ನೆನೆ ಹಾಕಿ ಇಟ್ಕೊಂಡಿದ್ದೆ ನೋಡಿರಿ. ಅವು ಅಕ್ಕಿ ಹಾಕೊಲತ್ತಿದೆ ನೋಡಿರಿ. ಒಂದು ನಿಂಬೆಹಣ್ಣಿನ ರಸ ಹಾಕೋಬೇಕು. ಹಾಕೊಂಡು ಚಂದ ಮಿಕ್ಸ್ ಮಾಡ್ಕೊಂಡು ಸ್ವಲ್ಪ ಹೊತ್ತು ಮುಚ್ಚಿಡಬೇಕು. ನೋಡಿರಿ, ಇವಾಗ ಬಿರಿಯಾನಿ ರೆಡಿ ಆಗ್ಯದ. ಈಗ ಚಂದ ಕುದ್ದದ ನೋಡಿರಿ, ಎಲ್ಲ ಮೆತ್ತಗಾಗ್ಯದ ಅನ್ನ. ಇನ್ನು ಥೋಡೆನೇ ನೀರವ ನೋಡಿರಿ. ಈಗ ಗ್ಯಾಸು ಲೋ ಫ್ಲೇಮ್ದಾಗ ಇಡ್ಬೇಕ್ರಿ. ಅವು ಸ್ವಲ್ಪ ಉಳ್ಳಾಗಡ್ಡಿ ಅವು ಫ್ರೈ ಮಾಡಿಂದ ಒಂದು ಬಟ್ಲ ತೆಗ್ದು ಇಟ್ಕೊಂಡಿದ್ದಲ್ಲ ರೀ, ಅವೆಲ್ಲ ಹಾಕೋಬೇಕು ನೋಡಿರಿ. ಇದು ಬಿರಿಯಾನಿ ಮಾಡೋದು ನಿಮಗೆ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಬೆಲ್ ಐಕನ್ ಕ್ಲಿಕ್ ಮಾಡಿರಿ. ನೋಡಿರಿ, ಇವಾಗ ಚಂದ ಮೆತ್ತಗೆ ಉದುರು ಉದುರು ಆಯ್ತದ ನೋಡಿರಿ. ಸ್ವಲ್ಪ ಹೊತ್ತು ಮುಚ್ಚಿಟ್ಕೋಬೇಕ್ರಿ, ಉಮ್ಗಾಳಿತದ, ಹಾಗಾಗಿ ಚಂದ ಆಯ್ತದ ರೀ. ನೋಡಿರಿ, ಮಸ್ತಾಗಿ ಆಗ್ಯದ ಬಿರಿಯಾನಿ. ಧನ್ಯವಾದಗಳು.